ಮತ್ತೊಂದು ಕಡೆ ಮುಂಗಾರು ಮಳೆ ಅಬ್ಬರಕ್ಕೆ ಮಂಗಳೂರು ತೇಲ್ತಾ ಇದೆ. ಅಂದ್ರೆ ಆ ಪ್ರಮಾಣದಲ್ಲಿ ನೀರಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಗುಡುಗು ಸಹಿತ ಮಳೆ ಆಗ್ತಾ ಇದೆ. ಮಂಗಳೂರಿನಲ್ಲಿ ರಣಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಎರಡು ದಿನದಿಂದ ಬಿಟ್ಟು ಬಿಡದೆ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಂಗಳೂರಲ್ಲಿ ಎಲ್ಲಿ ನೋಡಿದ್ರೂ ಬರೀ ನೀರು ನೀರು. ಒಂದ್ ಕಡೆ ರಾಜಕಾಲುವೆ ನೀರೇನಿದೆ, ವ್ಯಾಪಕವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಉಕ್ಕಿ ಹರಿತಾ ಇದೆ ರಾಜಕಾಲುವೆಯ ನೀರು. ಅದರ ಜೊತೆಗೆ ಈ ಪಂಪ್ವೆಲ್ ಫ್ಲೈಓವರ್ ಕೆಳಭಾಗ ಏನಿದೆ ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ನೀರು ನಿಂತಿದೆ, ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಒಂದು ರೀತಿ ತೇಲುತ್ತೆ ಅಂತ ಹೇಳ್ತಾರಲ್ಲ, ಆ ಥರದ ಪರಿಸ್ಥಿತಿ ಈಗ ಮಂಗಳೂರಲ್ಲಿ ಆಗ್ತಾ ಇರುವಂಥ ಮಳೆಯಿಂದಾಗಿ ಆ ಥರದ ಚಿತ್ರಣಗಳು ಕಂಡು ಬರ್ತಾ ಇದೆ. ನೋಡಿ, ನಾವು ಇದೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಕಂಪ್ಲೀಟ್ ಆಗಿ ವೆಹಿಕಲ್ಸ್ ಓಡಾಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಆ ಪ್ರಮಾಣದಲ್ಲಿ ನೀರು ನಿಂತಿದೆ, ಜಲಾವೃತಗೊಂಡಿದೆ. ಆ ಬೈಕ್ಗಳಲ್ಲಿ ಓಡಾಡಬೇಕು ಅಂತಂದರೆ ಭಾಳ ತೊಂದರೆ. ಅದರಲ್ಲಿ ಹೆವಿ ವೆಹಿಕಲ್ಸ್ಗಳಿಗೂ ಓಡಾಡ್ಬಿಡುತ್ತೆ, ಬಟ್ ಆದರೆ ಬೈಕಲ್ಲಿ ಓಡಾಡುವಂಥವ್ರು, ನಡ್ಕೊಂಡು ಓಡಾಡುವಂಥವ್ರು ಅವರಿಗೆಲ್ಲ ಓಡಾಡೋದಕ್ಕೆ ಸಾಧ್ಯನೇ ಆಗಲ್ಲ, ಆ ಪ್ರಮಾಣದಲ್ಲಿ ನೀರು ನಿಂತಿದೆ. ಇದು ಪಂಪ್ವೆಲ್ ಫ್ಲೈಓವರ್ ಏನಿದೆ ಅದ್ರ ಕೆಳಗಡೆ ಚಿತ್ರಣ ಇದು.